ಒಂದು ಕಾಲದಲ್ಲಿ ಅಂಗ ಎಂಬ ರಾಜ್ಯವಿತ್ತು. ಇದನ್ನು ರಾಜ ಹರ್ಷವರ್ಧನನು ಆಳುತ್ತಿದ್ದನು. ಒಬ್ಬ ಪರೋಪಕಾರಿ ಮತ್ತು ನ್ಯಾಯಯುತ ಆಡಳಿತಗಾರ ರಾಜನು ಆಗಿದ್ದನು ಎಂದು ಹೇಳಲಾಗುತ್ತದೆ. ಒಂದು ದಿನ ಒಬ್ಬ ವ್ಯಕ್ತಿ ರಾಜನ ಆಸ್ಥಾನಕ್ಕೆ ಬಂದು, ಓ ರಾಜನೇ, ನಿನ್ನ ಔದಾರ್ಯವನ್ನು ನಾನು ಕೇಳಿದ್ದೇನೆ. ನನಗೆ ಒಂದು ಅನನ್ಯ ವಿನಂತಿ ಇದೆ. ನಿನ್ನ ಸಿಂಹಾಸನದ ಮೇಲೆ ಕುಳಿತು ಈ ರಾಜ್ಯವನ್ನು 3 ದಿನದವರೆಗೂ ಆಳಲು ನನಗೆ ಅವಕಾಶ ಮಾಡಿಕೊಡು ಎಂದು ಕೇಳಿದನು. ನಾನು ಆಳುತ್ತಿರುವಾಗ ನೀನು ಅರಮನೆಯಲ್ಲಿ ವಿಶ್ರಮಿಸಿಕೊಳ್ಳಬಹುದು ಎಂದು ಹೇಳಿದನು. ಹಿಂಜರಿಕೆ ಇಲ್ಲದೆ ರಾಜನು ಒಪ್ಪಿದನು. ಮುಂದಿನ 3 ದಿನಗಳವರೆಗೆ ಆ ಮನುಷ್ಯನ ಆದೇಶಗಳನ್ನು ಪಾಲಿಸುವಂತೆ ಅವನು ತನ್ನ ಮಂತ್ರಿಗಳು ಮತ್ತು ಆಸ್ಥಾನಿಕರಿಗೆ ಸೂಚಿಸಿದನು. ಮನುಷ್ಯನು ಆಡಂಬರ ಮತ್ತು ಅಧಿಕಾರದಿಂದ ರಾಜ್ಯವನ್ನು ಆಳಿದನು. ಆದಾಗ್ಯೂ 4ನೇ ದಿನ ರಾಜನು ತನ್ನ ಸಿಂಹಾಸನವನ್ನು ಮರಳಿ ಪಡೆಯಲು ಹಿಂತಿರುಗಿದಾಗ ಆ ವ್ಯಕ್ತಿ ಕೆಳಗಿಳಿಯಲು ನಿರಾಕರಿಸಿದನು. ಅವನು ಹೇಳಿದನು, ಓ ರಾಜ, ನಾನು ನಿನ್ನ ಔದಾರ್ಯವನ್ನು ಪರೀಕ್ಷಿಸಿದೆ. ನಾನು ಊಹಿಸಿದ್ದಕ್ಕಿಂತ ಹೆಚ್ಚು ಉದಾತ್ತತೆಯನ್ನು ಕಂಡುಕೊಂಡೆ. ಆದರೆ ಈಗ ನನ್ನ ಹೃದಯವು ಈ ಸಿಂಹಾಸನದಿಂದ ಕೆಳಗೆ ಇಳಿಯಲು ಬಯಸುವುದಿಲ್ಲ. ದಯವಿಟ್ಟು ನನಗೆ ಈ ರಾಜ್ಯವನ್ನು ದೇವರ ಹೆಸರಿನಲ್ಲಿ ಕೊಡು ಎಂದು ಕೇಳಿದನು. ರಾಜನು ಮುಗುಳ್ನಕ್ಕು ಹೇಳಿದನು, ಇದು ದೇವರ ಚಿತ್ತವಾಗಿದ್ದರೆ ಹಾಗೆಯೇ ಆಗಲಿ. ಸಿಂಹಾಸನವು ರಾಜ್ಯವು ನಿನ್ನದೇ. ರಾಜನು ಅರಮನೆಗೆ ಹಿಂತಿರುಗಿದನು. ತನ್ನ ಹೆಂಡತಿಗೆ ಎಲ್ಲ ವಿಷಯವನ್ನು ಹೇಳಿದನು. ರಾಜಮನೆತನವನ್ನು ತೊರೆಯಲು ಸಿದ್ಧನಾದನು. ತಮ್ಮ ಇಬ್ಬರು ಪುತ್ರರೊಂದಿಗೆ ಅವರು ತಮ್ಮ ರಾಜವಸ್ತ್ರಗಳನ್ನು ತೆಗೆದುಹಾಕಿದರು, ಸರಳವಾದ ಬಟ್ಟೆಗಳನ್ನು ಧರಿಸಿದರು ಮತ್ತು ಅರಮನೆಯನ್ನು ತೊರೆದರು. ಅವರು ಹೊರಟು ಹೋಗುವಾಗ ರಾಜನು ತನ್ನ ಅದೃಷ್ಟದ ಹಠಾತ್ ಬದಲಾವಣೆಯನ್ನು ಪ್ರತಿಬಿಂಬಿಸಿದನು. ಅವನು ಯೋಚಿಸಿದನು, ನಿನ್ನೆ ನನ್ನ ಆಜ್ಞೆಯಂತೆ ನೂರಾರು ಆನೆಗಳು ಮತ್ತು ಕುದುರೆಗಳು ಇದ್ದವು. ಇಂದು ನಾನು ಕಾಲ್ನಡಿಗೆಯಲ್ಲಿ ನಡೆಯುತ್ತಿದ್ದೇನೆ. ನಿನ್ನೆ ನಾನು ಅಸಂಖ್ಯಾತ ಸೇವಕರನ್ನು ಹೊಂದಿದ್ದೆ. ಇಂದು ಯಾರೂ ಕೂಡ ನನ್ನ ಯೋಗಕ್ಷೇಮದ ಬಗ್ಗೆ ಕೇಳುವುದಿಲ್ಲ. ಆದರೂ ರಾಜನು ದೂರು ನೀಡಲಿಲ್ಲ. ಬದಲಿಗೆ ಅವರು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು ಮತ್ತು ನಂಬಿಕೆಯೊಂದಿಗೆ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಒಂದು ದಿನ ಅವರು ಒಂದು ಪಟ್ಟಣವನ್ನು ತಲುಪಿದರು. ರಾಣಿಯ ಉದಾತ್ತ ವರ್ತನೆಯನ್ನು ಗಮನಿಸಿದ ಅಲ್ಲಿಯ ಒಬ್ಬ ವ್ಯಾಪಾರಿ ಅವಳ ಸೌಂದರ್ಯಕ್ಕೆ ಮನಸೋತನು. ಅವಳನ್ನು ಮದುವೆ ಆಗಬೇಕು ಎಂದು ಯೋಚನೆಯನ್ನು ರೂಪಿಸಿದನು. ಅವನು ರಾಜನ ಬಳಿಗೆ ಬಂದು, ತನ್ನ ಹೆಂಡತಿ ಅಸ್ವಸ್ಥಳಾಗಿದ್ದಾಳೆ ಮತ್ತು ಹೆರಿಗೆಯಾಗುತ್ತಾಳೆ. ನಿಮ್ಮ ಹೆಂಡತಿ ಕರುಣಾಮಯಿಯಾಗಿರುವಂತೆ ತೋರುತ್ತಿದೆ. ಅವಳು ನನ್ನ ಹೆಂಡತಿಯೊಂದಿಗೆ ಒಂದು ದಿನ ಅವಳಿಗೆ ಸಹಾಯ ಮಾಡಲು ಇರಬಹುದೇ ಎಂದು ಕೇಳಿದನು. ರಾಜನು ಎಂದಿನಂತೆ, ನಮ್ಮ ಬಡತನದಲ್ಲಿಯೂ ಸಹಾಯ ಅಗತ್ಯವಿರುವ ಯಾರಿಗಾದರೂ ಸಹಾಯ ಮಾಡಲು ಸಾಧ್ಯವಾದರೆ ಅದು ನಮ್ಮ ಕರ್ತವ್ಯ ಎಂದು ಒಪ್ಪಿಕೊಂಡರು. ರಾಣಿ ಹಿಂಜರಿಯುತ್ತಿದ್ದರೂ ವ್ಯಾಪಾರಿಯೊಂದಿಗೆ ಹೋದಳು. ಆದಾಗ್ಯೂ ವ್ಯಾಪಾರಿಯು ಕೆಟ್ಟ ಉದ್ದೇಶವನ್ನು ಹೊಂದಿದ್ದನು. ಅವನು ರಾಣಿಯನ್ನು ಕರೆದೊಯ್ದು ಅವಳನ್ನು ಬಂಧಿಸಿದನು ಮತ್ತು ಪದೇ ಪದೇ ಅವಳನ್ನು ಮದುವೆಯಾಗಲು ಒತ್ತಾಯಿಸಿದನು.
ರಾಣಿಯು ತನ್ನ ಘನತೆಯನ್ನು ಗಟ್ಟಿಯಾಗಿ ಹಿಡಿದು ವಿರೋಧಿಸಿದಳು. ಅಷ್ಟರಲ್ಲಿ ರಾಜನು ತನ್ನ ಹೆಂಡತಿಗಾಗಿ ಚಿಂತಿತನಾಗಿ ತನ್ನ ಮಕ್ಕಳೊಂದಿಗೆ ಅವಳನ್ನು ಹುಡುಕುತ್ತಾ ಒಂದು ನದಿ ಹತ್ತಿರ ಬಂದನು. ದಡ ದಾಟಲು ದೋಣಿ ಇಲ್ಲದೆ ರಾಜನು ಮೊದಲು ತನ್ನ ಕಿರಿಯ ಮಗನನ್ನು ಸಾಗಿಸಲು ನಿರ್ಧರಿಸಿದನು. ಅವನು ನೀರಿನಲ್ಲಿ ಹೋದಾಗ ನದಿಯ ದಡದಲ್ಲಿ ಬಿಟ್ಟು ಹೋದ ಹಿರಿಯ ಮಗನ ಮೇಲೆ ಕಾಡು ಕರಡಿ ದಾಳಿ ಮಾಡಿತು. ಮಗನ ಕಿರುಚಾಟವನ್ನು ಕೇಳಿದ ರಾಜನು ಗಾಬರಿಯಿಂದ ತಿರುಗಿ ನೋಡಿದ. ಹೆಗಲ ಮೇಲೆ ಇದ್ದ ಕಿರಿಯ ಮಗನು ನದಿಗೆ ಬಿದ್ದು ಕೊಚ್ಚಿ ಹೋದನು. ದಿಗ್ಭ್ರಮೆಗೊಂಡ ರಾಜನು ದೂರದ ದಡವನ್ನು ತಲುಪಿದನು. ಅವನು ತನ್ನ ಪುತ್ರರು ಮತ್ತು ಅವನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ ಎಂದು ನಂಬಿದನು. ಭಾರವಾದ ಹೃದಯದಿಂದ ರಾಜನು ಬೇರೆ ಊರಿಗೆ ಹೋದನು. ಅಲ್ಲಿ ಒಂದು ವಿಶಿಷ್ಟ ಸಂಪ್ರದಾಯಕ್ಕಾಗಿ ಜನಸಮೂಹ ಜಮಾಯಿಸಿತ್ತು. ರಾಜ ಏನಾಗಿದೆ ಎಂದು ಅಲ್ಲಿಗೆ ಹೋದನು. ಒಬ್ಬ ರಾಜ ಸತ್ತಾಗ ಅಲ್ಲಿಯ ಸಂಪ್ರದಾಯದಂತೆ ಒಂದು ಹದ್ದು ಬಿಡಲಾಗುವುದು ಮತ್ತು ಹದ್ದು ಯಾರ ಮೇಲೆ ಕುಳಿತುಕೊಳ್ಳುವುದೋ ಅವರು ಹೊಸ ರಾಜದ ಕಿರೀಟವನ್ನು ಪಡೆಯುವರು. ರಾಜನು ಸಮೀಪಿಸುತ್ತಿದ್ದಂತೆ ಹದ್ದು ಅವನ ತಲೆಯ ಮೇಲೆ ಬಂದು ಕುಳಿತುಕೊಂಡಿತು ಮತ್ತು ಜನರು ಅವನನ್ನು ತಮ್ಮ ಹೊಸ ಆಡಳಿತಗಾರ ಎಂದು ಘೋಷಿಸಿದರು. ಆಗ ರಾಜ ಸ್ವತಃ ತನ್ನ ಕಥೆಯನ್ನು ಹೇಳಿದನು. ನಾನು ಈಗಾಗಲೇ ರಾಜ್ಯವನ್ನು ಬಿಟ್ಟು ಬಂದಿದ್ದೇನೆ, ನನಗೆ ಈಗ ಮತ್ತೆ ಅದರ ಮೇಲೆ ಆಸೆ ಇಲ್ಲ ಎಂದನು. ಆಗ ಅಲ್ಲಿಯ ಜನ ಅವನ ಮಾತು ಕೇಳಿ ಇವನೇ ಸರಿಯಾದ ರಾಜ ಎಂದು ಅವನನ್ನು ಒಪ್ಪಿಸಿದರು. ಅವನು ಆರಂಭಿಕ ಹಿಂಜರಿಕೆಯನ್ನು ಹೊರತಾಗಿಯೂ ಅವನು ಇದನ್ನು ದೇವರ ಚಿತ್ತವೆಂದು ಒಪ್ಪಿಕೊಂಡನು ಮತ್ತು ಹೊಸ ರಾಜ್ಯವನ್ನು ಆಳಲು ಪ್ರಾರಂಭಿಸಿದನು. ಬೇಟೆಗಾರನಿಂದ ರಕ್ಷಿಸಲ್ಪಟ್ಟ ಹಿರಿಯ ಮಗ ತನ್ನ ತಂದೆ ಈಗ ರಾಜನಾಗಿದ್ದ ಅದೇ ರಾಜ್ಯದಲ್ಲಿ ಬೆಳೆದನು. ಮೀನುಗಾರನಿಂದ ರಕ್ಷಿಸಲ್ಪಟ್ಟ ಕಿರಿಯ ಮಗ ಕೂಡ ಅದೇ ರಾಜ್ಯದಲ್ಲಿ ಬೆಳೆದನು. ಇಬ್ಬರು ಹುಡುಗರು ತಮ್ಮ ರಾಜವಂಶ ಮತ್ತು ಪರಸ್ಪರ ಸಂಬಂಧದ ಬಗ್ಗೆ ತಿಳಿದಿಲ್ಲ. ರಾಜನ ಸೈನ್ಯವನ್ನು ಸೇರಿಕೊಂಡರು ಮತ್ತು ಇಬ್ಬರು ಅವನ ಅಂಗರಕ್ಷಕರಾದರು. ಒಂದು ದಿನ ವಂಚಕ ವ್ಯಾಪಾರಿ ರಾಜನ ಆಸ್ಥಾನಕ್ಕೆ ಭೇಟಿ ನೀಡಿದನು. ಹೊಸ ರಾಜನ ಬಳಿ ಬಂದು ವ್ಯಾಪಾರದ ಬಗ್ಗೆ ಮಾತನಾಡಿದನು. ಆಗ ರಾಜ ಇವತ್ತು ಇಲ್ಲಿಯೇ ವಿಶ್ರಮಿಸಿ ಎಂದು ಕೇಳಿದನು. ರಾಜನಿಗೆ ವ್ಯಾಪಾರಿಯು ಅನ್ಯಾಯ ಮಾಡಿದ ವ್ಯಕ್ತಿ ಎಂದು ತಿಳಿದಿರಲಿಲ್ಲ. ವ್ಯಾಪಾರಿಯು ಚಿಂತಿತನಾಗಿ ಇದ್ದನು. ರಾಜನು ಕೇಳಿದ, ಯಾಕೆ ವ್ಯಾಪಾರಿ ಚಿಂತೆಯಲ್ಲಿ ಇದ್ದೀಯಾ? ವ್ಯಾಪಾರಿಯು ಸುಳ್ಳು ಹೇಳಿದನು. ತನಗೆ ಕಾವಲು ಕಾಯುವ ಹುಚ್ಚು ಹೆಂಡತಿ ಇದ್ದಾಳೆ, ಅವಳು ಹಾಗೆ ಹೊರಟು ಹೋಗುತ್ತಾಳೆ, ಕಳೆದುಕೊಳ್ಳುವ ಭಯ ಇದೆ ಎಂದನು. ಆಗ ರಾಜ ಚಿಂತಿಸಬೇಡ. ರಾಜನು ತಿಳಿಯದೆ ಇಬ್ಬರು ಅಂಗರಕ್ಷಕರನ್ನು, ಅಂದರೆ ಅವನಿಗೆ ತಿಳಿಯದ ಅವನ ಪುತ್ರರನ್ನು, ಬಂಧಿತ ರಾಣಿಯನ್ನು ನೋಡಿಕೊಳ್ಳಲು ನಿಯೋಜಿಸಿದನು. ಸಹೋದರರು ಕಾವಲು ನಿಂತಾಗ ಅವರು ತಮ್ಮ ಜೀವನದ ಕಥೆಯನ್ನು ಹಂಚಿಕೊಂಡರು. ಅವರು ಸಹೋದರರು ಎಂದು ಅರಿತುಕೊಂಡು ಅವರು ಕಣ್ಣೀರು ಸುರಿಸಿದರು. ಇದು ರಾಣಿಯ ಗಮನವನ್ನು ಸೆಳೆಯಿತು. ಅವರ ಕಥೆಗಳನ್ನು ಕೇಳಿದಾಗ ಅವಳು ಅವರನ್ನು ತನ್ನ ಪುತ್ರರೆಂದು ಗುರುತಿಸಿದಳು ಮತ್ತು ತನ್ನ ಗುರುತನ್ನು ಬಹಿರಂಗಪಡಿಸಿದಳು. ಸಂತೋಷದಿಂದ ಅವರು ರಾಜನ ಬಳಿಗೆ ಧಾವಿಸಿ ಎಲ್ಲವನ್ನೂ ಹೇಳಿದರು.
ರಾಜನು ರಾಣಿಯನ್ನು ನೋಡಿದಾಗ ಅವನು ಅವಳನ್ನು ತಕ್ಷಣವೇ ಗುರುತಿಸಿದನು ಮತ್ತು ಕುಟುಂಬವು ಸಂತೋಷದಿಂದ ಮತ್ತೆ ಒಂದಾಯಿತು. ವ್ಯಾಪಾರಿಯನ್ನು ಬಂಧಿಸಲಾಯಿತು ಮತ್ತು ಅವನ ವಿಶ್ವಾಸಘಾತಕ್ಕಾಗಿ ಮರಣದಂಡನೆಯನ್ನು ವಿಧಿಸಲಾಯಿತು. ಇದರ ಮಧ್ಯೆ ರಾಜನಿಂದ ಮೊದಲು ಸಿಂಹಾಸನವನ್ನು ಕಸಿದುಕೊಂಡಿದ್ದ ವ್ಯಕ್ತಿ ಕ್ರೂರ ಮತ್ತು ದಬ್ಬಾಳಿಕೆಯ ಆಡಳಿತಗಾರನಾಗಿ ಮಾರ್ಪಟ್ಟಿದ್ದನು. ಜನರು ಮತ್ತು ಮಂತ್ರಿಗಳಲ್ಲಿ ಅಸಮಾಧಾನ ಹರಡಿತ್ತು. ತಮ್ಮ ನ್ಯಾಯಯುತ ರಾಜನು ಜೀವಂತವಾಗಿದ್ದಾನೆ ಮತ್ತು ಇನ್ನೊಂದು ರಾಜ್ಯವನ್ನು ಆಳುತ್ತಿದ್ದಾನೆ ಎಂದು ಅವರು ಕೇಳಿದಾಗ ಅವರು ಈ ಕ್ರೂರ ರಾಜನನ್ನು ಉರುಳಿಸಲು ಸಂಚು ಮಾಡಿದರು. ಅಂತಿಮವಾಗಿ ಮಂತ್ರಿಯು ವಿಷ ನೀಡಿ ಕ್ರೂರ ರಾಜನನ್ನು ಕೊಂದನು ಮತ್ತು ತನ್ನ ಹಳೆಯ ರಾಜನ ಬಳಿ ಬಂದು ಎಲ್ಲವನ್ನೂ ಹೇಳಿದನು. ಜನರು ಸರಿಯಾದ ರಾಜನನ್ನು ಹಿಂತಿರುಗಿಸುವಂತೆ ಬೇಡಿಕೊಂಡರು. ಅವರ ಮನವಿಯಂತೆ ಪ್ರೇರೇಪಿಸಲ್ಪಟ್ಟ ರಾಜನು ಅಂಗ ರಾಜ್ಯಕ್ಕೆ ಹಿಂತಿರುಗಿದನು ಮತ್ತು ಎರಡೂ ರಾಜ್ಯಗಳನ್ನು ಆಳಿದನು. ಅವನ ಮಕ್ಕಳನ್ನು ಮುಂದೆ ಅವನು ಅವರಲ್ಲಿ ಪ್ರತಿಯೊಬ್ಬರನ್ನು ಒಂದೊಂದು ರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿದನು. ಈ ಕಥೆಯ ಸಾರಾಂಶ: ಏನಾಗುತ್ತಿದೆಯೋ ಅದು ದೇವರ ಯೋಜನೆಯ ಭಾಗ ಎಂದು ಕತೆ ನಮಗೆ ಕಲಿಸುತ್ತದೆ. ಸವಾಲುಗಳು ಮತ್ತು ಕಷ್ಟಗಳು ಸಾಮಾನ್ಯವಾಗಿ ಬರುವವು. ಅವು ಆಶೀರ್ವಾದ ಇದ್ದಂತೆ. ಬಂದಿದ್ದನ್ನು ಸ್ವೀಕರಿಸಬೇಕು. ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂದು ಯೋಚಿಸಬೇಕು. ಹೆಚ್ಚಿನ ನಂಬಿಕೆ, ಪರಿಶ್ರಮ ಮತ್ತು ಉದಾತ್ತ ಉದ್ದೇಶಗಳು ಯಾವಾಗಲೂ ಯಶಸ್ಸು ಮತ್ತು ಸಂತೋಷಕ್ಕೆ ಕಾರಣವಾಗುತ್ತದೆ.